ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಐದು ಪೀಸ್ ಬ್ರೆಡ್ಡಿಂದ ಪಾಲಕ್ ಹಾಕಿ ಉಪ್ಪಿಟ್ಟು ಮಾಡಿ ತೋರಿಸ್ತೀನಿ ನೋಡಿ. ಉಪ್ಪಿಟ್ಟು ಪಾಲ್ ಬ್ರೆಡ್ ಪಾಲಕ್ ಮಾಡೋದು ಹೇಗಂತ ನಾನು ನಿಮ್ಗೆ ತೋರಿಸ್ತೀನಿ. ಈ ಪಾಲಕ್ ಉಪ್ಪಿಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ. ಬ್ರೆಡ್ ಉಪ್ಪಿಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಕಡಲೆ ಬೀಜ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಟೊಮೊಟೊ, ಒಂದು ಈರುಳ್ಳಿ ಇದು ಹಾಕಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ನೋಡಿ, ಇವಾಗ ನಾನು ತೊಳೆದು ತೊಗೊಂಡಿದ್ದೀನಿ. ಇದನ್ನಿವಾಗ ನಾವು ಸಣ್ಣಕ್ಕೆ ಹೆಚ್ಕೋಬೇಕು. ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಉಪ್ಪಿಟ್ಟಿಗೆ ಹಾಕಿ ಪಾಲಕ್ ಸೊಪ್ಪು ಹಾಕಿ ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಸತ ನೀವು ಬ್ರೆಡ್ ಉಪ್ಪಿಟ್ಟು ಮಾಡ್ಕೊಂಡು ನೋಡ್ಕೊಳ್ಳಿ ಹೇಗಿರುತ್ತಂತೆ, ನಿಮಗೆ ಗೊತ್ತಾಗುತ್ತೆ. ಇವಾಗ ಇದು ಕಟ್ ಮಾಡಿದ್ದಾಯಿತು. ನೆಕ್ಸ್ಟ್ ಇವಾಗ ಬ್ರೆಡ್ಡು ನೋಡಿ, ಈ ಬ್ರೆಡ್ ಇದಾವಲ್ವ, ಇದನ್ನು ಐದು ಪೀಸ್ ಬ್ರೆಡ್ ತೊಗೊಂಡಿದ್ದೆ ನಾನು. ಈ ಥರ ಪೀಸ್ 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 ಮಾಡ್ಕೋಬೇಕು ನೋಡಿ. ಈ ಥರ ಪೀಸ್ ಮಾಡ್ಕೊಂಡು ಇದನ್ನು ನಾವು ಉಪ್ಪಿಟ್ಟು ಮಾಡೋಣ. ಒಂದು ಸತಿ ಪಾಲಕ್ಕೆಲ್ಲ ನೀವು ಒಗ್ಗರಣೆ ಹಾಕಿ ಬ್ರೆಡ್ಡು ಈ ಥರ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಿಕೊಡಿ ಮಕ್ಕಳಿಗೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಒಂದು ಸತಿ ನೀವು ಮನೇಲಿ ಹೆಂಗೂ ಬ್ರೆಡ್ ತಂದಿರ್ತೀರ, ಉಳಿದಿರ್ತಾವು, ಪದೇ ಪದೇ ಬ್ರೆಡ್ ಕೊಟ್ಟರೆ ಮಕ್ಳಿಗೆ ಇಷ್ಟ ಆಗಲ್ಲ. ಈ ಥರ ಒಂದು ಹೊಸದಾಗಿ ಉಪ್ಪಿಟ್ಟು ಮಾಡಿಕೊಡಿ ನೀವು, ತುಂಬ ಟೇಸ್ಟ್ ಇರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿ ಆಯಿತು ನೋಡಿ. ಎರಡು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದು ಒಗ್ಗರಣೆ ಹಾಕೋದು ತೋರಿಸ್ತೀನಿ ಬನ್ನಿ.
ನೋಡಿ, ಒಂದು ಎರಡು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಆಗೋಷ್ಟು ನಾನು ದೊಡ್ಡ ಸ್ಪೂನಿಂದ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ. ಇವಾಗ ನಾನು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಯಾವ ಉಪ್ಪಿಟ್ಟಿಗಾದರೂ ಕಡಲೆ ಬೀಜ ಕಡಲೆಬೇಳೆ ಹಾಕಿದರೆ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾವು ಎಣ್ಣೆಯಲ್ಲಿ ಹಾಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆಗಲಿ ಇದು. ಕಡಲೆ ಬೀಜ ಕಡಲೆಬೇಳೆ ಹಸಿ ಇರೋದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಗರ್ಗರಿಯಾಗಿ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿದೆ. ಒಂದ್ಸತೆ ಪಾಲಕ್ಕಿಂದ ಬ್ರೆಡ್ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಹೊಸದಾಗಿ ಒಂಥರ ಮಕ್ಕಳಿಗೆ ಪ್ಲೇಟಿಗೆ ಸರ್ವ್ ಮಾಡಿಕೊಟ್ರೆ ಸಖತ್ತಾಗಿರುತ್ತೆ. ನೋಡಿ, ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ. ಒಂಥರ ಚೆನ್ನಾಗಿ ಫ್ರೈ ಆಗುತ್ತೆ ಇದು. ಚೆನ್ನಾಗಿ ಫ್ರೈ ಆದ್ರೇ ಇದು ಸ್ವಲ್ಪ ಟೇಸ್ಟ್ ಆಗಿರೋದು.
ಇವಾಗ ಸ್ವಲ್ಪ ಟೊಮೊಟೊ ಹಾಕ್ತಾಯಿದ್ದೀನಿ. ಇದೇನು ಹೊರಗಡೆ ತಂದು ಮಾಡುವಂಥದ್ದು ಏನಿಲ್ಲ, ಮನೇಲಿರೋದೇ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಹಾಕ್ಬಿಟ್ಟು ಒಂದು ಒಗ್ಗರಣೆ ಹಾಕಿದರೆ ಸಾಕು. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಒಂದು ಅರ್ಧ ಸ್ಪೂನ್. ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ನಾವು ಈ ಥರ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾವು ಪಾಲಕ್ ಕಟ್ ಮಾಡಿದ್ದೀವಲ್ವ, ಪಾಲಕ್ ಹಾಕೋಣ. ಪಾಲಕ್ ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಸಿ ಪಾಲಕ್ ಇರೋದಕ್ಕೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದ್ರೂ ಸೂಪರಾಗಿರೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಫ್ರೈ ಆಗುತ್ತೆ ನೋಡಿ. ಈ ಥರ ಆಗಿದ ತಕ್ಷಣ ಇವಾಗ ನಾವು ನೋಡಿ ಇವಾಗ ರೆಡಿಯಾಗಿದೆ. ಇವಾಗ ನಾನು ಬ್ರೆಡ್ ಪೀಸ್ ಮಾಡ್ಕೊಂಡಿದ್ನಲ್ವ, ಬ್ರೆಡ್ ಹಾಕ್ತಾ ಇದ್ದೀನಿ. ಬ್ರೆಡ್ ಹಾಕ್ಬಿಟ್ಟು ನಾವು ಸ್ವಲ್ಪ ಈ ಥರ ನಾವು ತಿರುವೋಣ. ನೋಡಿ, ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೊಟ್ಟು ನೋಡಿ ಹೆಂಗೆ ಬಾಯಿ ಚಪ್ಪರಿಸ್ಕೊಂಡು ತಿಂತಾರಂತ ನಿಮಗೆ ಗೊತ್ತಾಗುತ್ತೆ. ಐದೇ ಪೀಸ್ ಬ್ರೆಡ್ಡಿಗೆ ನೋಡಿ ಒಂದು ಮೂರು ಜನನೂ ಇಬ್ಬರು ತಿನ್ಬೋದು. ಚೆನ್ನಾಗಿ ತಿನ್ನೋರಿದ್ರೆ ಒಬ್ರಿಗೆ ಸಾಕಾಗಲ್ಲ, ಆದರೆ ಮಕ್ಕಳಲ್ವಾ ಒಂದೊಂದು ಪ್ಲೇಟಿಗೆ ಹಾಕಿ ಕೊಟ್ಟರೆ ಮಕ್ಕಳು ಈ ಉಪ್ಪಿಟ್ಟು ಸಖತ್ತಾಗಿ ತಿಂತಾರೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು. ನೀವು ಒಂದು ಪೌಂಡ್ ಬ್ರೆಡ್ ತಂದುಬಿಟ್ಟು ಮನೆ ಮಂದಿ ಎಲ್ಲ ಮಾಡಿಕೊಂಡು ತಿನ್ಬೋದು. ಇವಾಗ ಇದು ರೆಡಿಯಾಗಿದೆ. ನಾನು ತಟ್ಟೆಗೆ ಸರ್ವ್ ಮಾಡೋಕ್ಕೆ ಮುಂಚೆ ಇನ್ನೊಂದಿದೆ, ಅದನ್ನೊಂದು ಮಸಾಲೆ ಹಾಕಿ ನಿಮಗೆ ತೋರಿಸ್ತೀನಿ. ಲಾಸ್ಟಿಗೆ ನಾವು ಕಡಲೆ ಬೀಜದ ಪೌಡ್ರ್ ಯಾವತ್ತೂ ನಾನು ಮಾಡಿಟ್ಕೊಂಡಿರ್ತೀನಿ, ಎಲ್ಲ ಅಡುಗೆಗೆ ತುಂಬ ಟೇಸ್ಟ್ ಆಗುತ್ತಂತ. ಇದನ್ನು ಲಾಸ್ಟಿಗೆ ಈ ಥರ ಹಾಕಿಬಿಟ್ಟು ಒಂದು ರೌಂಡು ಹಿಂಗೆ ತಿರುವಿ ಇದನ್ನು ಬಟ್ಲಿಗೆ ನಾನು ಸರ್ವ್ ಮಾಡಿ ತೋರಿಸ್ತೀನಿ. ಈ ಥರ ಒಂದು ನೀವು ಮಾಡ್ಕೊಂಡು ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು ಬ್ರೆಡ್ದು ಪಾಲಕ್ ಹಾಕಿ ಮಾಡೋದ್ರಿಂದ ಹೇಗೆ ಟೇಸ್ಟ್ ಕೊಡುತ್ತೆ ಅಂತ. ಇವಾಗ ರೆಡಿಯಾಗಿದೆ, ನಾನು ತಟ್ಟೆಗೆ ಸರ್ವ್ ಮಾಡ್ತೀನಿ.
ನೋಡಿ, ಬ್ರೆಡ್ಡು ಪಾಲಕ್ಕಿಂದ ನಾನು ಉಪ್ಪಿಟ್ಟು ಮಾಡಿದ್ದೀನಿ. ಈ ಬ್ರೆಡ್ ಪಾಲಕ್ ಉಪ್ಪಿಟ್ಟು ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಚೌಚನೋ ಮಿಕ್ಸರು ಏನಾರು ನಿಮ್ಮ ಮನೇಲಿ ಇರೋದು ಹಾಕ್ಕೊಡಿ, ಇಲ್ಲ ಹಾಗೆ ತಿಂದ್ರಂತೂ ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡ್ತೀರಿ ಅಂದ್ಕೊಂಡಿದ್ದೀನಿ. ಈ ಬ್ರೆಡ್ಡು ಪಾಲಕ್ಕಿಂದ ನಾನು ಉಪ್ಪಿಟ್ಟು ಮಾಡಿದ್ದೀನಿ. ಅದೆರಡು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.